Hello ಎಲ್ಲರಿಗೂ ನಮಸ್ಕಾರ, ನಾ ಲಕ್ಕಿ ಮಾತಾಡ್ತೀನಿ, lucky goat farm ಸೋಲಾಪುರಿಂದ. ಸೊ ಇವತ್ತು ನಾ ಬಂದಿದ್ದು ಸೋಲಾಪುರ. ಸೋಲಾಪುರ್ಗೆ ಏನದ, ಇಲ್ಲಿ ಮಹಾರಾಷ್ಟ್ರಕ್ಕೆ ಅದು ಸ್ಪೆಷಲ್ ತಳಿ ಉಸ್ಮಾನಾಬಾದಿ ಪ್ಯೂರ್. ಪ್ಯಾ ಪ್ಯೂರ್ ಉಸ್ಮಾನಾಬಾದಿ ಇಲ್ಲಿ ಮಹಾರಾಷ್ಟ್ರಕ್ಕೆ ಸಿಗ್ತದ ಮತ್ತು ಬೇರೆ ಬೇರೆ ಕಡೆ ಸಿಗಲ್ಲ. ಇಲ್ಲೇ ನಾ ನಿಮಗೆ ನಾನು ತೋರಿಸ್ತೀನಿ ಎಲ್ಲ. ಅದು ಸಿಬಿಡಿ ಬಿಡಿ ಎಲ್ಲ ತಿಂತದ, ಅದು ಫಾರಮ್ಗೆ ಮೇಯಿಸ್ತೀನಿ. ಮತ್ತು ಹೊರಗದ ನೋಡ್ರಿ ಎಲ್ಲ ಈ ಥರ ಅದು ಹೊರಗೆ ಹೊರಗೆ ಬಂದಿತ್ತು. ಇಲ್ಲೇ ನೋಡ್ರಿ, ಇಲ್ಲಿ ಇಲ್ಲಿ ಕಾಣ್ತದನ ಈ ಥರ ರೈತರು ಸಣ್ಣ ಸಣ್ಣ ರೈತರು ಏನದ ಅದು ಹೊಲ್ದಕ್ಕೆ ತೊಗೊಂಡು ಹೋಗ್ತದ, ಇಪ್ಪತ್ತು ಇಪ್ಪತ್ತು ಮೂವತ್ತು ಮೂವತ್ತು. ಸೊ ನಾ ಈ ಥರ ಐವತ್ತು ಐವತ್ತು ಈ ಥರ ರೈ ರೈತರಿಗೆ ಕೊಟ್ಟೀನಿ. ಸೊ ನಮ್ಮಲ್ಲಿ ಕ್ವಾಲಿಟಿ ನೋಡ್ಕೋಬೇಕು, ಹೆಂಗಾಯ್ತು ಹೆಂಗಿಲ್ಲ ನಿಮ್ಗೆ ಅರ್ಥ ಆಗ್ತದ. ಮರಿ ಸಣ್ಣ ಸಣ್ಣ ಮರಿ, ದೊಡ್ಡ ಮರಿ ಯಾವ ಥರ ಇದು ನೋಡ್ರಿ. ಇಲ್ಲಿ ಅದು ಪ್ರೆಗ್ನೆಂಟು ಸಿಗ್ತದ ನಮ್ಮಲ್ಲಿ, ಕಟಿಂಗ್ ಮೇಲೆ ಬೇಕು ಅಂದ್ರೆ ಕಟಿಂಗು ಸಿಗ್ತದ. ಶೈನಿಂಗ್ ನೋಡ್ಕೋಬೇಕು, ಯಾಕಂದ್ರೆ ಒರಿಜಿನಲ್ ಉಸ್ಮಾನಾಬಾದಿ ಬೇಕು ಅಂದ್ರೆ ಮಹಾರಾಷ್ಟ್ರಕ್ಕೆ ಸಿಗ್ತದ ಮತ್ತು ಬೇರೆ ಕಡೆ ಸಿಗಲ್ಲ. ಕರ್ನಾಟಕಕ್ಕೆ ಸಿಗ್ತದ ಅದು, ಬೆಂಗಳೂರು ಬೆಂಗಳೂರು ಎಲ್ಲ ಈ ಥರ ಸಿಗಲ್ಲ. ಯಾಕಂದ್ರೆ ಬೆಂಗಳೂರಿಗೆ ಉಸ್ಮಾನಾಬಾದಿ ಅದು ಜವಾರಿ ಥರ ಕಾಣ್ತದನ, ಅದಕ್ಕೆ ಉಸ್ಮಾನಾಬಾದಿ ಹೇಳ್ತದ, ಅದು ಉಸ್ಮಾನಾಬಾದಿ ಇಲ್ಲ. ಅವ್ರಿಗೆ ಹಾಲು ಜಾಸ್ತಿ ಪ್ರಮಾಣ ಇಲ್ಲ ಮತ್ತು ಮರಿಯು ಜಾಸ್ತಿ ಬರಲ್ಲ. ಅದು ನಮ್ಮಲ್ಲಿ ಐದೈದು ಮರಿ ನಾ ವಿಡಿಯೋ ಹಾಕೀನಿ ನಮ್ಮ ಚಾನಲ್ಗೆ, ಮೊದಲೇ ನೀವು ನೋಡಿದ್ದು ಎಷ್ಟು ಸರಿ ನಾ ಹಾಕೀನಿ ವಿಡಿಯೋ. ಐದೈದು ಮರಿ ಕೊಟ್ಟೀನಿ, third time pregnant, fourth time pregnant. ಅವರು ಉಸ್ಮಾನಾಬಾದಿ ಪ್ಯೂರ್ ಹೇಳ್ತದ, ಯಾಕಂದ್ರೆ ಅದಕ್ಕೆ ಕೆಪಾಸಿಟಿ ಈ ಥರ ಇದೆ. ಅವರು ಮೊದಲೇ ಅದು ತಾಯಿ ಅದು ಗಂಡು ಯಾವ ಥರ ಬ್ರೀಡಿಂಗ್ ಮಾಡಿದ್ದು, ಯಾವ ಥರ ಅದು ಮೇಯಿಸಿದ್ದು, ಆ ಪ್ರಕಾರ ಅದು ಫಾರ್ಮಿಂಗ್ ಮುಂದೆ ಚಲೋ ಇರ್ತದ. ಅದ್ರ ಸಲುವಾಗಿ ಅದು ರೈತರ ಅದು ಇಲ್ಲೇ ಬೇರೆ ಬೇರೆ ಫಾರ್ಮ್ಗೆ ಏನು ಮಾಡ್ತದ, ಆಜು ಬಾಜು ಸಂತಿಗೆ ಆರು ಸಾವಿರ ಏಳು ಸಾವಿರ ಎಂಟು ಸಾವಿರ ಅಂತ ಸಿಗ್ತದ, ತಗೊಂಡು ಮತ್ತೆ ಇಲ್ಲೇ ಮಾಡ್ತದ ಫಾರಮ್ಗೆ ಮೇಯಿಸ್ಕೊಂಡು ಮತ್ತೆ ಇದು ಮಾಡ್ತದ. ಸೊ ಈ ಥರ ಆಗಲ್ಲ. ಅದ್ರ ಸಲುವಾಗಿ ನಾ ಹೇಳ್ತೀನಿ, ಯಾವ್ರಿಗೆ ಪ್ಯೂರ್ ಬೇಕಂತ ನಾವು ಉಸ್ಮಾನಾಬಾದಿ ನಮ್ಮ ಗೋಟ್ ಫಾರಮ್ಗೆ ಸಿಗ್ತದ. ಡೈರೆಕ್ಟ್ ಬನ್ನಿ, ಬುಕ್ಕಿಂಗ್ ಮಾಡಿ. ಬುಕ್ಕಿಂಗ್ ಮಾಡಿ ಎರಡು ದಿನ ಮೂರು ದಿನಕ್ಕೆ ಸಿಗ್ತದ ಉಸ್ಮಾನಾಬಾದಿ. ಮತ್ತು ಬೀಟಲ್, ಸಿರೋಹಿ, ಕೋಟಾ, ಜಮ್ನಾಪರಿ ಇವರು ರಾಜಸ್ಥಾನ್ಗೆ ಬರ್ತದ, ಬೀಟಲ್ ಪಂಜಾಬ್ಗೆ ಬರ್ತದ. ಅವ್ರಿಗೆ ಬರ್ಲಕ್ಕೆ ಸ್ವಲ್ಪ ಹತ್ತು ದಿನ ಟೈಮ್ ಆಗ್ತದ ಟೈಮ್ ಆಗ್ತದ. ಮತ್ತು ಇಲ್ಲೇ ಬಂದಾದ್ಮೇಲೆ ಎರಡು ದಿನ ನಾ ಇಟ್ಕೊಂಡಿದ್ದು ಮತ್ತು ಅದು ಎಲ್ಲ ಮೆಡಿಷನ್ ಮೆಡಿಷನ್ ಎಲ್ಲ ಹಾಕು, ಅದಕ್ಕೆ ಆದ್ಮೇಲೆ ಕೊಡ್ತೇನೆ. ಸೊ ಅದ್ರ ಸಲುವಾಗಿ ನಿಮಗೆ ಯಾವ ಥರ ಬೇಕಂತ ಮಾಲ್ ನೀವು ಡಿಸೈಡ್ ಮಾಡಿ. ನಮ್ಮಲ್ಲಿ ಸೆಕೆಂಡ್ ಟೈಮು ಹದಿಮೂರು ಬರಿ ಈ ಥರ ಸಿಗ್ತದ. ಫಸ್ಟ್ ಟೈಮ್ ಬೇಕು ಉಸ್ಮಾನಾಬಾದಿ ಹನ್ನೊಂದು ವರಿ ಬರ್ತದ, ಗ್ಯಾರ ಹಜಾರ್ ಪಾಂಚ್. ಈ ಥರ ಯಾರಿಗೆ ಬೇಕಂದ್ರೆ ಮತ್ತು ಗಂಡು ಗಂಡು ಬೇಕಂದ್ರೆ ಅದು ಸಂಗಟ ಬೇರೆ ಬೇರೆ ರೇಟ್ ಇದೆ. ಗಂಡಿಗೆ ಫಸ್ಟ್ ಪ್ರೆಗ್ನೆಂಟ್ ಸಂಗಟ ಬೇಕು ಅದು ಹದಿನೈದು ಸಾವಿರ ಬರ್ತದೆ. ಸೆಕೆಂಡ್ ಸಂಗಟ ಬೇಕಂದ್ರೆ ಹದಿನಾರು ಸಾವಿರ ಬರ್ತದೆ. ಅವರು ನಾಲ್ಕುನೂರು ರೂಪಾಯಿ ಕೆ ಜಿ ಈ ಥರ ಲೆಕ್ಕ. ಎಲ್ಲ ಜನ ಇರ್ತದ ಅದು ಕಾಲು ವಾಲ್ ಎಲ್ಲ ಕುಡಿಸಿ ನೀರು ಕುಡಿಸಿ ಅದಕ್ಕೆ ಆದ್ಮೇಲೆ ತೂಕ ಮಾಡ್ತದೆ. ಅದ್ರ ಸಲುವಾಗಿ ಪಟ್ಟಿ ಲೆಕ್ಕನ ನಿಮ್ಗೆ ಹೇಳಿನಿ, ಯಾಕಂದ್ರೆ ನಿಮಗೂ ಚಲೋ ಇರಬೇಕು, ನಮಗೂ ಚಲೋ ಇರ್ಬೇಕು, ಮಾಲ್ ಚಲೋ ತರ್ಬೇಕಂದ್ರೆ. ಯಾಕಂದ್ರೆ ಅದು ಫಾರಮ್ ನೀವು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ರೆಡಿ ಮಾಡಿದ್ದು, ಅದಕ್ಕೆ ಆದ್ಮೇಲೆ ಮಾಲ್ ತೊಗೋಬೇಕಂದ್ರೆ ನೀವು ಅನ್ಕೊಂಡಿದ್ದು ಫಸ್ಟ್ ಟೈಮೇ ಉಲ್ಟಾ ಮಾಲ್ ಸಿಗ್ತದ. ಮತ್ತು ಸ್ವಲ್ಪ ಯಾರು ಮೋಸ ಮಾಡಿದ್ದು ಅದು ಮುಂದೆ ಫಾರಮ್ ಮೇಯ್ಸ್ಲಕ್ ಮತ್ತು ಮುಂದೆ ಕಂಟಿನ್ಯೂ ಮಾಡ್ಲಕ್ಕೆ ಭಾಳ ತ್ರಾಸ ಆಗ್ತದ.
ಯಾಕಂದರೆ ಅದು ಫಸ್ಟ್ ಟೈಮಿಗೆ ಲಾಸ್ ಆಗಿದೆ, ಮತ್ತು ಮುಂದೆ ಏನು ಮಾಡ್ಬೇಕಂದ್ರೆ ಅದ್ರ ಸಲುವಾಗಿ ನಾ ಹೇಳ್ತೀನಿ, ಫಸ್ಟ್ ಟೈಮಿಗೆ ಸ್ವಲ್ಪ ಚಂದ ನೋಡಿ ಅದಕ್ಕೆ ಆದ್ಮೇಲೆ ಮುಂದಕ್ಕೆ ಇದು ಫಾರಮ್ ರೆಡಿ ಮಾಡ್ಕೋಬೇಕಂದ್ರೆ ಫಾರಮು ಸಾದಾ ಡ್ರೈ ಫಾರಮ್, ಅದು ಸಣ್ಣ ಫಾರಮ್ ಬರ್ತದ ನಮ್ ನೋಡ್ರಿ ಎಷ್ಟು ಮಾಲ್ ಬರ್ತದ. ನಾ ಬಟ್ ಸಾದಾಗಿ ಮಾಡ್ತೀನಿ. Gulbarga ಫಾರಮ್ ನೋಡಿದ್ದು, ಸೋಲಾಪುರ್ ಫಾರಮ್ ನೋಡಿದ್ದು, ಸಾದಾ ಫಾರಮ್ ಮಾಡ್ತೀನಿ. ಮಾಲ್ ಸ್ವಲ್ಪ ಚಂದ ಇರ್ಬೇಕಂದ್ರೆ ಮಾಲ್, ಯಾಕಂದ್ರೆ ಹತ್ತು ಲಕ್ಷ ಮಾಲ್ ನೀವು ಫಾರಮ್ಗೆ ಇಟ್ಕೊ, ಅವ್ರ ಮಾಲು ನಿಮಗೆ ಅದು ಜಾಸ್ತಿ ಸಿಗ್ತದ, ನಿಮಗೆ ಅಮೌಂಟು ಲಾಭ ಜಾಸ್ತಿ ಸಿಗ್ತದ. ಫಾರಮ್ಗೆ ಏನೂ ಸಿಗಲ್ಲ. ಫಾರಮ್ಗೆ ನೀವು ಹತ್ತು ಲಕ್ಷ ಹಾಕಿ, ಇಪ್ಪತ್ತು ಲಕ್ಷ ಹಾಕಿ, ಅವ್ರು ಎರಡು ಲಕ್ಷ ಹಾಕಿ. ಸೊ ಸಲುವಾಗಿ ಹೇಳ್ತೀನಿ, ಫಸ್ಟ್ ಸ್ಟಾರ್ಟಿಂಗ್ ಮಾಡ್ಕೋಬೇಕಂದ್ರೆ ಇಪ್ಪತ್ತು ಮೂವತ್ತು ತೊಗೋಬೇಕಂದ್ರೆ ಸಣ್ಣ ಪ್ರಮಾಣದ ಫಾರಮ್ ಮಾಡು. ಜಮೀನು ಕೆಳಗಡೆ ಬರ್ತದನ, ಸಾದಾ ಫಾರಮ್ ಮಾಡ್ಕೋಬೇಕು. ಯಾವ ಕೂಡ ಅದು ನೀರಾವರಿ ಬರ್ತದ, ನೀರು ಜಾಸ್ತಿ ಇರ್ತದ, ಅದು ಸ್ವಲ್ಪ ಬೆಡ್ ಮಾಡಿ ಒನ್ ಒನ್ ಫೀಟ್ ಎರಡು ಫೀಟ್ ಮುಂದೆ ಮಾಡಿ ಬೆಡ್ ಮಾಡೋ ನಡೀತದ. ಬಟ್ ಕೆಳಗೆ ಮಣ್ಣು ಇರಬೇಕು. ಮಣ್ಣು ಅಂದ್ರೆ ಮುರುಮ್ ಮುರುಮ್ ಬರ್ತದ, ಮುರುಮ್ ಇರಬೇಕು. ಯಾಕಂದ್ರೆ ಅದು ಪಿಶಾಬ್ ಪಿಶಾಬ್ ಅದು ಟಾಯ್ಲೆಟ್ ಬಾತ್ರೂಮ್ ಮಾಡ್ತದ, ಅದು ಕೆಳಗೆ ಅಡ್ಜಸ್ಟ್ ಆಗ್ತದ, ಮತ್ತು ಸ್ಮೆಲ್ ಬರಲ್ಲ. ಅದು ಮೇಯ್ಸ್ಲಕ್ ಅದು ವಾಶ್ ಕ್ಲೀನ್ ಮಾಡ್ಲಕ್ಕೆ ಚಲೋ ಇರ್ತದ. ಸೊ ನಾ ಅದೇ ಹೇಳ್ತೀನಿ, ನಿಮಗೆ ಉಸ್ಮಾನಾಬಾದಿ ಪ್ಯೂರ್ ಬೇಕಂದನ ನಮ್ಮಲ್ಲಿ ಬರಬೇಕು. ಮತ್ತು ಅದು ಎನ್ ಎಲ್ ಎಮ್ ಸ್ಕೀಮ್ ಒಳಗೆ ಯಾರಿಗೆ ಬೇಕು, ಮತ್ತು ಅದು ಟ್ರೈನಿಂಗ್ ಸರ್ಟಿಫಿಕೇಟು ಬೇಕಂದ್ರೆ ಅವು ಸಿಗ್ತದ. ಮತ್ತು ಕೊಟೇಶನ್ ಬೇಕು ಬ್ಯಾಂಕ್ ಒಳಗೆ ಯಾರಿಗೆ ಬೇಕಂದ್ರೆ ಒಂದು ಕೋಟಿ ತನಕ ಕೊಟೇಶನ್ ಬೇಕಂದ್ರೆ ನಮ್ಮ ಫಾರ್ಮ್ಗೆ ಸಿಗ್ತದ. ಮತ್ತು ನಿಂಬಲ್ಲಿ ನೀವು ಬೇರೆ ಕಡೆಯಿಂದ ತಂದೆದು ಮಾಲ್ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಬಿಮಾರ್ ಆಗಿದೆ, ಏನು ಭೀ ಆಗಿದೆ, ನಿಮಗೆ ಏನು ಭೀ ಹೆಲ್ಪ್ ಬೇಕು ರೀ ನಮ್ಮ ವಾಟ್ಸಪ್ಗೆ ಅದು ವೀಡಿಯೋ ಮಾಡಿ ಸೆಂಡ್ ಮಾಡಿ. ನಾ ಎಷ್ಟು ಹೆಲ್ಪ್ ಆಗ್ತದೆ, ನಮಗೆ ಎಷ್ಟು ಮಾಹಿತಿ ಗೊತ್ತದ, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ. ವಿಡಿಯೋ ಮುಗಿಸ್ತಾನೆ. ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಸಂಗಟ ಅದು ಶೇರ್ ಮಾಡಿ. ಧನ್ಯವಾದಗಳು.